ಸ್ವರ್ಗ ಮರ್ತ್ಯ ಪಾತಾಳ ಲೋಕಕ್ಕೆ ಬಸವಣ್ಣನ ಚೈತನ್ಯವಲ್ಲದಿಲ್ಲ. ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದ ನಂಬಿಗರ ಚೌಡಯ್ಯ ನಿಜಶರಣ. ಪ್ರಥಮದಲ್ಲಿ ಅಸಮಾನತೆಯ ಅಡ್ಡಗೋಡೆಯನ್ನೊಡೆದು ಶರಣ ಸಂಸ್ಕೃತಿಯ ಬೀಜವನ್ನು ಬಿತ್ತಿ ವಚನಾಮೃತ ಫಲವನ್ನು ಬೆಳೆದುಕೊಟ್ಟು ಹೋಗಿರುವಂತಹ ಬಸವ ಅಲ್ಲಮಾದಿ ಶಿವಶರಣರನ್ನ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಾಗೆ ವೀರಗಣಾಚಾರಿ, ನಿಜದ ನಗಾರಿ, ಡಂಬದ ವೈರಿ, ನ್ಯಾಯನಿಷ್ಠೂರಿ ವೀರಗಣಾಚಾರಿ ಅಂಬಿಗರ ಚೌಡಯ್ಯನವರನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಲ್ಯಾಣ ನಾಡಿನ ಕೀರ್ತಿ ಕಳಶರಾಗಿರುವಂತಹ ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಕರ್ತೃಗದ್ದಿಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಎನ್ನ ಅಂತರಂಗದ ಅರಿವಿನ ಗುರು ಸದ್ಗುರು ಪರಮಪೂಜ್ಯರ ಮಾತೃ ಹೃದಯಗಳ ಶ್ರೀಚರಣಗಳನ್ನು ಹೃದಯ ಕಮಲದಲ್ಲಿ ಸ್ಥಾಪಿಸಿಕೊಂಡು ನೆತ್ತಿಯ ಮೇಲೆ ಹೊತ್ತುಕೊಂಡು ಪರಮಪೂಜ್ಯರ ಪವಿತ್ರ ಅಡಿದಾವರಿಗಳಲ್ಲಿ ಶರಣೆಂದು ವೇದಿಕೆಯ ಮೇಲೆ ವಿರಾಜಮಾನರಾಗಿ ಆಸೀನರಾಗಿರುವಂತಹ ಪರಮಪೂಜ್ಯ ಅಪ್ಪಂಗಳವರ ಶ್ರೀಚರಣಕ್ಕೆ ಹಣೆಮಣೆದು, ಎಲ್ಲ ಅತಿಥಿ ಅಭ್ಯಾಗತರೇ, ಮುದ್ದು ಮಕ್ಕಳೇ, ತಾಯಂದಿರೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ಕಾರ ಹುಣ್ಣಿಮೆ. ಕಾರ ಹುಣ್ಣಿಮೆ ಅಂತಂದ್ರೆ ವಿಶೇಷವಾಗಿ ಭಾರತ ದೇಶ ಸಂಸ್ಕೃತಿಗಳ ತವರು. ಅನೇಕ ಸಂಸ್ಕೃತಿಗಳ ಒಟ್ಟು ಫಲಿತಾಂಶ ಅದು ಭಾರತ. ಅದರಲ್ಲಿ ಅನೇಕ ಹಬ್ಬಗಳು, ಆಚರಣೆಗಳು ನಾವು ಕಾಣ್ತೇವೆ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಈ ರೈತರ ಬೆನ್ನೆಲುಬಾಗಿರುವಂತಹ, ದೇಶದ ಬೆನ್ನೆಲುಬು ರೈತ, ಆ ರೈತನ ಬೆನ್ನೆಲುಬು ಎತ್ತುಗಳು. ಅಂತಹ ಎತ್ತುಗಳಿಗಾಗಿ ಮೀಸಲಾಗಿಟ್ಟಂತಹ ಈ ಹಬ್ಬ ಅಂದ್ರೆ ಅದು ಕಾರ ಹುಣ್ಣಿಮೆ. ಅದ್ಭುತವಾಗಿರುವಂತಹ ಪರಿಕಲ್ಪನೆ ಈ ಕಾರ ಹುಣ್ಣಿಮೆಯಲ್ಲಿದೆ. ಹಿಂದೆ ಎಲ್ಲ ಎತ್ತುಗಳಿಂದನೇ ಕೃಷಿಯನ್ನು ಮಾಡ್ತಿದ್ದಂತಹ ವ್ಯವಸ್ಥೆ ಬದಲಾಗ್ತಿರುವಂಥ ಸಮಾಜ ಜೊತೆಗೆ ಅದು ಕೂಡ ಇವಾಗ ಬದಲಾಗಿದೆ. ಭಾವನಾತ್ಮಕ ಸಂಬಂಧ ಅದು ಎತ್ತುಗಳ ಜೊತೆಗೆ ಇರ್ತಾ ಇತ್ತು. ನಾವೆಲ್ಲ ಚಿಕ್ಕವರಿದ್ದಾಗ ನೋಡ್ತಾ ಇದ್ವಿ, ಕಾರ ಹುಣ್ಣಿಮೆ ಬಂತಂದ್ರೆ ಎತ್ತುಗಳನ್ನ ಊರನ್ನ ಸ್ವಚ್ಛಗೊಳಿಸಿ ಆ ಎತ್ತುಗಳ ಕೋಡುಗಳಿಗೆ ಬಣ್ಣವನ್ನು ಹಚ್ತಾ ಇದ್ರು. ಯಾಕೆ ಬಣ್ಣ ಹಚ್ತಾ ಇದ್ರು ಅಂತಂದ್ರೆ ಮಳೆಗಾಲ ಪ್ರಾರಂಭ ಆಗ್ತಿಲ್ಲಿಂದ ಮಳೆಗಾಲ ಪ್ರಾರಂಭ ಆಗಿ ಆ ಎತ್ತುಗಳು ಕೋಡುಗಳು ಅದು ಕೊಳಿಬಾರ್ದು ಅಂತ ಹೇಳಿ ಬಣ್ಣವನ್ನು ಹಚ್ಚಿ ಅದಕ್ಕೆ ಮೇಲ್ಗಡೆ ಕೋಡೆನ್ಸ್ ಅಂತ ಹಾಕ್ತಿದ್ರು. ಗೋಲ್ಡನ್ ಕಲರ್, ಬಂಗಾರ ಕಲರ್ದು ಒಂದು ಲೋಹದ ಕೋಡೆನ್ಸ್ ಅಂತ ಈ ಕಡೆ ಏನು ಕರಿತೀರಿ ಗೊತ್ತಿಲ್ಲ, ನಮ್ಮ ಕಡೆ ಕೋಡೆನ್ಸ್ ಅಂತ ಕರೀತಾರೆ. ಅದನ್ನು ಹಾಕ್ತಿದ್ರು. ಆ ಎತ್ತುಗಳಿಗೆ ಅವತ್ತಿನ ದಿವಸ ಪೂಜೆ ಮಾಡಿ ಕೋಡುಬಳೆ ಹಾಕಿ, ಚಕ್ಲಿ ಹಾಕಿ, ಪಾದಗಳಿಗೆ ರಿಬ್ಬನ್ ಕಟ್ಟಿ, ಕೋಡುಗಳಿಗೆ ರಿಬ್ಬನ್ ಕಟ್ಟಿ, ಬಲೂನ್ಗಳನ್ನು ಕಟ್ಟಿ ಶೃಂಗಾರ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಎತ್ತುಗಳನ್ನು ದೇವರನ್ನಾಗಿ ಕಂಡಂತಹದ್ದು ಯಾರಾದರೂ ಅದು ರೈತರು ಮಾತ್ರ.
ಹಾಗಾಗಿ ಈಗ ನೋಡ್ರಿ, ಈಗ ಒಂದು ನಿಮ್ಮ ಫ್ಯಾಮಿಲಿ ಫೋಟೋ ತಗೋಬೇಕಂತಂದ್ರೆ ನಿಮ್ಮ ಮನೆಯಲ್ಲಿ ಈಗಿನ ಕಾಲದಲ್ಲಿ ಸಿಟಿಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲ ಕಡೆ ಏನು ಮಾಡ್ತಾರೆ ಅಂದ್ರೆ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಮಕ್ಕಳು, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ಇರ್ತಾರೆ. ಆದ್ರೆ ಮೊದಲೆಲ್ಲ ಹಳೆಯ ಫ್ಯಾಮಿಲಿ ಫೋಟೋಗಳನ್ನು ನೋಡ್ರಿ ನೀವು, ಅದೆಲ್ಲರ ಜೊತೆಗೆ ಅವ್ರ ಜೊತೆ ಅವ್ರ ಮನೆಯಲ್ಲಿರುವಂಥ ಒಂದು ಜೊತೆ ಎತ್ತುಗಳು ಕೂಡ ನಿಂತ್ಕೊಳ್ತಾ ಇತ್ತು. ನಮ್ಮ ಕಡೆ ಎಲ್ಲ ಈಗೂ ಆ ಪದ್ಧತಿ ಅನುಸರಣೆಯಲ್ಲಿದೆ. ಆ ಎಲ್ಲ ಆ ಕುಟುಂಬದ ಸದಸ್ಯರೊಂದಿಗೆ ಎತ್ತುಗಳನ್ನು ಕೂಡ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಫೋಟೋ ತಗೋತಾ ಇದ್ರು. ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ವಿ, ದೊಡ್ಡ ಬೃಹದಾಕಾರವಾಗಿರುವಂಥ ಎತ್ತುಗಳನ್ನ ಹಿಡ್ಕೊಳ್ತಾ ಇದ್ವಿ, ಹಿಡ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ಅಷ್ಟು ಆ ಭಾವನಾತ್ಮಕ ಸಂಬಂಧ ರೈತ ಮತ್ತು ಎತ್ತುಗಳ ನಡುವೆ ಬಂದಿದೆ. ಹಿಂದೆ ಎಲ್ಲ ಈಗ ಈ ಗೋರಕ್ಷಣೆ, ಗೋವುಗಳ ರಕ್ಷಣೆ ಅನ್ನುವಂಥ ಪರಿಕಲ್ಪನೆ ಹೊಸದಾಗಿ ಬೇರೆ ಹಾದಿಯನ್ನು ಹಿಡಿತಾ ಬಂದಿದೆ. ಆದರೆ ನಿಜವಾಗಿಯೂ ಪ್ರಾಣಿಗಳ ಮೇಲೆ ದಯೆಯನ್ನು ತೋರಿಸಿ, ಗೋವುಗಳ ಮೇಲೆ ದಯೆಯನ್ನು ತೋರಿಸಿ ಈ ಯಾವ್ದಾದ್ರು ಒಂದು ಧರ್ಮ ಹೇಳಿದ್ರೆ ಅದು ಲಿಂಗಾಯತ ಧರ್ಮ, ಅದು ಬಸವಣ್ಣ ಧರ್ಮ ಮಾತ್ರ. ಯಾಕಂದ್ರೆ ಈ ವೇದಗಳಲ್ಲಿ ಹೇಳಿದ ಹಾಗೆ ರುದ್ರಯಾಗವನ್ನು ಮಾಡುವಾಗ, ಹೋಮ ಹವನಗಳನ್ನು ಮಾಡುವಾಗ ಆಕಳ ಕಣ್ಣನ್ನು ಅದ್ರಲ್ಲಿ ಹಾಕ್ತಾರೆ. ನೀವು ಯಾರಾದ್ರೂ ಮಾಡಿಸಿದ್ರೆ ನಿಮಗೆ ಗೊತ್ತಿರ್ತದೆ, ಪೂಜಾರಿಗಳ ಜೊತೆಗೆ ಸಂಪರ್ಕ ಇದ್ರೆ ಗೊತ್ತಿರ್ತದೆ ನಿಮಗೆ. ಗೋವಿನ ಕಣ್ಣನ್ನ ಒಣಗಿಸಿ ಆ ಹೋಮದಲ್ಲಿ ಹಾಕ್ತಿದ್ರು, ಹವಿಸ್ಸಿನ ರೂಪವಾಗಿ ಕೊಡ್ತಾ ಇದ್ರು. ಮತ್ತು ಗೋವಿನ ಕಣ್ಣನ್ನು ಹಾಕ್ಬೇಕಂದ್ರೆ ಗೋವಿನ ಹತ್ಯೆ ಮಾಡ್ಬೇಕಲ್ಲ. ವೇದಗಳಲ್ಲಿ ನೇರವಾಗಿ ಹೇಳಿದೆ ಏನಂತ, ಗೋವಿನ ವಧೆಯನ್ನು ಮಾಡೋದು, ಆಡನ್ನ, ಮೂಕ ಪ್ರಾಣಿಗಳನ್ನ ಬಲಿಯನ್ನು ಕೊಡೋದು. ಆದರೆ ಗೋವು ಕೊಲ್ಲುವ ಪಾಪಿಯ ಧನಿ ಕೇಳುವ ಮುನ್ನ ಲಿಂಗಾರ್ಚನೆ ಮಾಡ್ಬೇಕಂತ ಹೇಳೋದ್ರ ಮುಖಾಂತರ ಪ್ರಥಮವಾಗಿ ಗೋರಕ್ಷಣೆ ಮಾಡಿದಂಥವ್ರು ಬಸವಣ್ಣವರು ಮಾತ್ರ ಈ ಜಗತ್ತಿನಲ್ಲಿ. ಹಾಗಾಗಿ ಇದನ್ನ ಸರಿಯಾಗಿ ಗಮನಿಸ್ಕೊಳ್ಬೇಕು ನಾವು. ಬಹಳ ಅದ್ಭುತ ಪರಿಕಲ್ಪನೆಗಳು ಈ ಬಸವ ಧರ್ಮದಲ್ಲಿದ್ದಾವೆ. ಇದೇ ಸಾಲಿನಲ್ಲಿ ಇವತ್ತು ವಿಶೇಷವಾಗಿ ಕಾರ ಹುಣ್ಣಿಮೆ ದಿವಸ ಜನಿಸಿದಂಥವ್ರು ಅಂಬಿಗರ ಚೌಡಯ್ಯನವರು. ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಸರ್ಕಾರ ಮತ್ತು ಅಧಿಕೃತವಾಗಿ ಜನವರಿ 21ರಂದು ಆಚರಣೆ ಮಾಡ್ತಾರೆ. ನಿಜವಾಗಿ ಜಯಂತಿ ಅದು ಇವತ್ತೇ, ಕಾರ ಹುಣ್ಣಿಮೆ ದಿವಸನೇ ಅಂಬಿಗರ ಚೌಡಯ್ಯನವರ ಜನನ ಆಗಿದ್ದು. ಬಹಳ ವರ್ಷಗಳಿಂದ ಸರ್ಕಾರದ ಕಡೆಯಿಂದ ಮತ್ತು ಎಲ್ಲರೂ ಜಯಂತಿನ ಆಚರಣೆ ಮಾಡೋದು ಜನವರಿ 21ಕ್ಕೆ. ಶಾಸ್ತ್ರೋಕ್ತವಾಗಿ, ಶಾಸ್ತ್ರಬದ್ಧವಾಗಿ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಅವ್ರು ಯಾವಾಗ ಹುಟ್ಟಿದ್ರು ಅವಾಗಲೇ ಅಂಬಿಗರ ಚೌಡಯ್ಯನ ಜಯಂತಿ ಆಚರಣೆ ಮಾಡೋದು ಭಾಲ್ಕಿ ಮಠ ಮಾತ್ರ, ಭಾಲ್ಕಿ ಮಠ ಮಾತ್ರ. ಯಾಕಂದ್ರೆ ಎಲ್ಲ ಕಡೆ ಜನವರಿ 21ಕ್ಕೆ ಆಚರಣೆ ಮಾಡ್ತಾರೆ ಕೂಡ, ಸರ್ಕಾರದ ಕಡೆಯಿಂದ ಕೂಡ ಜನವರಿ 21ಕ್ಕೆ ಆಚರಣೆ ಮಾಡ್ತಾರೆ. ಯಾಕೆ ಹಾಗೆ ಮಾಡ್ತಾರೆ ಅಂದ್ರೆ, ಈ ಹುಣ್ಣಿಮೆಗಳು, ಅಮಾವಾಸ್ಯೆಗಳು, ದಿನಾಂಕಗಳು ಏರುಪೇರಾಗ್ತವೆ. ಹಾಗಾಗಿ ಒಂದು ನಿಯಮಿತ ದಿನಾಂಕ ಇರಲಿ, ಅದಕ್ಕೊಂದು ಫಿಕ್ಸ್ ಡೇಟ್ ಇರಲಿ ಅಂತ ಹೇಳಿ ಜನವರಿ 21ಕ್ಕೆ ಆಚರಣೆ ಮಾಡ್ತಾರೆ. ಕಾರ ಹುಣ್ಣಿಮೆ ದಿವಸ ಇಡೀ ಈ ಕರ್ನಾಟಕದಲ್ಲಿ ಎಲ್ಲೂ ಆಚರಣೆ ಮಾಡಿಲ್ಲ, ಇದು ಭಾಲ್ಕಿ ಮಠದಲ್ಲಿ ಮಾತ್ರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಅಂಬಿಗರ ಚೌಡಯ್ಯನವರು ಹುಟ್ಟಿದ್ದು ಎಲ್ಲ ಮರೆ ಶರಣರು ತಮಗೆಲ್ಲ ತಿಳಿಸಿದ್ದಾರೆ ಬಹಳ ಅದ್ಭುತವಾಗಿ. ಅಂಬಿಗರ ಚೌಡಯ್ಯನ ಚರಿತ್ರೆಯನ್ನು ಬಹಳ ಅದ್ಭುತವಾಗಿ ತಿಳಿಸಿದ್ದಾರೆ.
ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯ ದಾನಪುರ ಅಂತ ಹೇಳಿ, ಮೊದಲು ಅದಕ್ಕೆ ಶಿವಪುರ ಅಂತ ಕರಿತಾ ಇದ್ರು. ಆ ಶಿವಪುರ ಕಲ್ಯಾಣಕ್ಕೆ, ಅಲ್ಲಿ ಶಿವಪುರದಲ್ಲಿ ಹುಟ್ಟಿದ್ದ ಅಂಬಿಗರ ಚೌಡಯ್ಯನವರು ಕಾಯಕದಲ್ಲಿ ಧೋನಿಯನ್ನು ನಡೆಸುವಂಥ ಕಾಯಕ, ಈ ನದಿಯಲ್ಲಿ ಜನರನ್ನ ಒಂದು ಕಡೆಯಿಂದ ಒಂದು ಕಡೆ ದಾಟಿಸುವಂಥ ಕಾಯಕ. ಅವರೇ ಹೇಳುವ ಹಾಗೆ, ನಾನು ಬರೀ ನದಿಯನ್ನು ದಾಟುವಂತಹ, ಸಾಗರವನ್ನು ದಾಟಿಸುವಂತಹ ಅಂಬಿಗ ಅಲ್ಲ, ಈ ಮರ್ತ್ಯದ ಜನರ ಮನದ ಮೈಲಿಗೆಯನ್ನ ತೊಳೆದು ಅವರ ಭವಸಾಗರವನ್ನು ಕೂಡ ದಾಟಿಸುವಂಥ ಶಕ್ತಿ ನನ್ನಲ್ಲಿದೆ ಅಂತ ಹೇಳಿ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳ್ಕೊಂಡಿದ್ದಾರೆ. ಅವರ ವಚನಗಳನ್ನ ಅಲ್ಲಿಂದ ಬಸವಣ್ಣನವರ ಬಸವ ಅನ್ನುವಂತಹ ಒಂದು ಆ ಹೂವಿನ ಸುವಾಸನೆ ಎಲ್ಲಿವರೆಗೂ ಬೀರಿತ್ತಂದ್ರೆ ಅಫ್ಘಾನಿಸ್ತಾನದವರೆಗೂ ಬೀರಿತ್ತು. ಅದೇ ರೀತಿ ಬಸವ ಅನ್ನುವಂತಹ ಹೂವಿನ ಸುವಾಸನೆಯನ್ನ ಅರಸುತ್ತಾ ಅರಸುತ್ತಾ ಬಂದವರಲ್ಲಿ ಅಂಬಿಗರ ಚೌಡಯ್ಯನವರು ಕೂಡ ಒಬ್ಬರು. ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣದಲ್ಲಿ ಬಂದು ಅನುಭವ ಮಂಟಪದ ಗೋಷ್ಠಿಗಳಲ್ಲಿ ಪಾಲ್ಗೊಳ್ತಾರೆ. ಪಾಲ್ಗೊಂಡು ಅವರ ನಿಷ್ಠೆಯನ್ನ, ತಾತ್ವಿಕ ನಿಷ್ಠೆಯನ್ನ, ಧಾರ್ಮಿಕ ನಿಷ್ಠೆಯನ್ನ, ಅವರ ಗಣಾಚಾರವನ್ನ ಎಲ್ಲವನ್ನ ಬಸವಾದಿ ಶರಣರು ಗಮನಿಸ್ತಾರೆ. ಗಮನಿಸಿದ ಮೇಲೆ ಇಷ್ಟು ಜನ ಶರಣರಿದ್ದಾರೆ, ಅದರಲ್ಲಿ ನೀವು ಮಾತ್ರ ನಿಜ ಶರಣರು ಅಂತ ಹೇಳಿ ನಿಜ ಶರಣ ಅನ್ನುವಂಥ ಬಿರುದನ್ನ ಬಸವಣ್ಣವರು ಅಂಬಿಗರ ಚೌಡಯ್ಯನವರಿಗೆ ಆ ಹೆಸರಿನ ಜೊತೆಗೆ ಅದು ಹೆಣೆದುಕೊಂಡು ಬಿಟ್ಟಿದೆ, ನಿಜಶರಣ ಅಂಬಿಗರ ಚೌಡಯ್ಯ ಅಂತ ಹೇಳಿ. ಅವಾಗಲಿಂದನೂ ಕೂಡ ಅಂಬಿಗರ ಚೌಡಯ್ಯ ಅಂತ ಕರೆಯೋದಿಲ್ಲ, ನಿಜಶರಣ ಅಂಬಿಗರ ಚೌಡಯ್ಯ ಅಂತ ಹೇಳಿ ಶರಣರೆಲ್ಲರೂ ಸೇರಿ ಅವರಿಗೆ ಕೊಟ್ಟಂತಹ ಬಿರುದನ್ನ ಜೊತೆಗೆ ಇಟ್ಕೊಂಡೇ ಅವರಿಗೆ ನಿಜಶರಣ ಅಂಬಿಗರ ಚೌಡಯ್ಯ ಅಂತ ಕರೀತಾರೆ. ಯಾಕಂದ್ರೆ ಅವರಲ್ಲಿ ಅವರ ಆ ಕಾವ್ಯ ಭಾಷೆಯನ್ನ, ಅವರ ವಚನಗಳ ಆ ಪದ ಪ್ರಯೋಗದ, ಭಾಷಾ ಪ್ರಯೋಗದ ಶೈಲಿಯನ್ನ ನಾವು ಗಮನಿಸಿದ್ರೆ ಬಹಳ ಅವರಲ್ಲಿ ಇರುವಂತಹ ತಾತ್ವಿಕ ನಿಷ್ಠತೆ, ಆ ತಾತ್ವಿಕ ಬದ್ಧತೆ ನಮಗೆ ಎದ್ದು ಕಾಣ್ತದೆ. ನೋಡಿ, ನಾವಿವಾಗ 21ನೇ ಶತಮಾನದಲ್ಲಿ ಇದ್ದೀವಿ. ಭಾರತದ ಸಂವಿಧಾನದ ಅನುಚ್ಛೇದ 19 ಸಬ್ ಕ್ಲಾಸ್ 4ರಲ್ಲಿ ನಮಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಲಾಗಿದೆ, ಭಾಷಾ ಸ್ವಾತಂತ್ರ್ಯವನ್ನು ನೀಡಲಾಗಿದೆ, ಮಾತನಾಡೋ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಗೆ ಅನ್ಸೋದು ನಮ್ಮ ಇಚ್ಛೆಗೆ ತಕ್ಕ ಹಾಗೆ ನಾವು ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಮಾಧ್ಯಮಗಳು ಕೆಲವು ವ್ಯಕ್ತಿಗಳಿಂದ ನಿಯಂತ್ರಣ ಮಾಡಲ್ಪಡ್ತಾ ಇದ್ದಾವೆ. ಸಮೂಹ ಮಾಧ್ಯಮಗಳು ಕೂಡ ವ್ಯಕ್ತಿಗಳನ್ನ ನಿಯಂತ್ರಣ ಮಾಡಲ್ಪಡ್ತಾ ಇದ್ದಾವೆ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸ್ತಂಭ ಇದ್ದ ಹಾಗೆ ಮಾಧ್ಯಮಗಳು, ಜನರ ಆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇವಾಗ ಸರಿಯಾಗಿ ಅದು ಹೇಗೆ ಇರಬೇಕಾಗಿತ್ತು ಆ ರೀತಿಯಲ್ಲಿ ಇಲ್ಲ. ಆದರೆ ನೀವು 12ನೇ ಶತಮಾನದ ಬಸವಣ್ಣವರ ಅನುಭವ ಮಂಟಪವನ್ನು ಗಮನಿಸಿದರೆ ಅಲ್ಲಿ ನೋಡಿ, ಅಂಬಿಗರ ಚೌಡಯ್ಯನವರು ಬಹಳ ಕಠೋರ ಶಬ್ದಗಳಿಂದ ಈ ತಾತ್ವಿಕ ಬದ್ಧತೆ ಇಲ್ಲದವರನ್ನ ನಿಂದಿಸಿದ್ದಾರೆ. ಶರಣರ ಮೂಲ ಸಿದ್ಧಾಂತ, ಲಿಂಗಾಯತ ಧರ್ಮದ ಮೂಲ ತತ್ವ ಏನಂದ್ರೆ ಸದುವಿನಯ, ಸದ್ವಿಚಾರ. ಅದರಲ್ಲಿ ಮುಖ್ಯವಾಗಿ ಈ ಮಾತುಗಳು ಬಹಳ ಮೃದುವಾಗಿ ಬರ್ಬೇಕಂತ ಹೇಳಿ. ಆದರೆ ಅಂಬಿಗರ ಚೌಡಯ್ಯನವರ ಮಾತುಗಳು ಮೃದುವಾಗಿರಲಿಲ್ಲ. ಪ್ರತಿ ವಚನದಲ್ಲಿ ಅವರು ಎಕ್ಕಡ ಎಕ್ಕಡ ಅಂತಲೇ ಬಳಸಿದ್ರು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅನುಭವ ಮಂಟಪದಲ್ಲಿ ಮಾತ್ರ ನೀವು ಶರಣರ ಈ ವಚನಾಂಕಿತಗಳ ಸ್ವಾತಂತ್ರ್ಯವನ್ನು ಗಮನಿಸಬಹುದು. ವಚನಾಂಕಿತಗಳನ್ನ ಎಲ್ಲರೂ ಒಂದೇ ಇಟ್ಕೊಳ್ಳಿಲ್ಲ. ಅವರವರಿಗೆ ಏನು ಯಾವ ದೈವ ಅವರಿಗೆ ಬೇಕಾಗ್ತದೆಯೋ ಆ ದೈವವನ್ನು ಅವರು ವಚನಾಂಕಿತವನ್ನಾಗಿ ಇಟ್ಕೊಂಡ್ರು. ವಚನಾಂಕಿತ ಸ್ವಾತಂತ್ರ್ಯವನ್ನ ಅನುಭವ ಮಂಟಪ ಕೊಟ್ಟಿತ್ತು.
ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಈ 21ನೇ ಶತಮಾನದಲ್ಲೂ ಕೂಡ ನಾವು ಈ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮಗೆ ಕಾನೂನುಬದ್ಧವಾಗಿ ಕೊಡಲ್ಪಟ್ಟಿದ್ರೂ ಕೂಡ ನಾವು ನಿಯಂತ್ರಣ ಮಾಡಲ್ಪಡ್ತಾ ಇದ್ದೀವಿ. ಆದರೆ ಅಂಬಿಗರ ಚೌಡಯ್ಯನವರ ಆ ಭಾಷಾ ಪ್ರಯೋಗವನ್ನ, ಮಡಿವಾಳ ಮಾಚಿದೇವರ ಭಾಷಾ ಪ್ರಯೋಗವನ್ನ, ಅಮುಗೆ ರಾಯಮ್ಮನವರ ಆ ವಚನಗಳನ್ನ ನೋಡಿದಾಗ ನಮ್ಗೆ ಏನು ಅನಿಸ್ತದೆ ಅಂತಂದ್ರೆ, ಬಸವಣ್ಣನವರು ಅನುಭವ ಮಂಟಪ ಕೊಟ್ಟಷ್ಟು ವ್ಯಕ್ತಿ ಸ್ವಾತಂತ್ರ್ಯವನ್ನ, ಮಾತನಾಡುವ ಸ್ವಾತಂತ್ರ್ಯವನ್ನ ಜಗತ್ತಿನಲ್ಲಿ ಯಾರೂ ಕೂಡ ಕೊಟ್ಟಿಲ್ಲ ಅಂತ, ಸಂವಿಧಾನವನ್ನು ಕೂಡ ಕೊಡ್ಲಿಕ್ಕಾಗಲಿಲ್ಲ ಅಂತ, ಸಂವಿಧಾನ ಕೊಟ್ಟಿದ್ರು ಕೂಡ ಅದು ಬಳಕೆಗೆ ಬರ್ತಾ ಇಲ್ಲ ಅಂತ. ಹಾಗಾಗಿ ಬಹಳ ಅದ್ಭುತವಾದಂತಹ ಈ ಲಿಂಗವಂತ ಧರ್ಮ, ಅದರಲ್ಲಿ ಇಷ್ಟು ಶರಣರು, ಎಲ್ಲ ತಳ ಸಮುದಾಯದ ಶರಣರು ಮುನ್ನೆಲೆಗೆ ತಂದಂತಹ ಈ ಲಿಂಗಾಯತ ಧರ್ಮವನ್ನು ನಾವು ಗಮನಿಸಿಕೊಳ್ಬೇಕು. ನಂತರದಲ್ಲಿ ಅಂಬಿಗರ ಚೌಡಯ್ಯನವರು ನಿಜಶರಣ ಅನ್ನುವಂಥ ಬಿರುದನ್ನ ಅವರು ಅಲ್ಲಿಂದ ತಗೊಂಡು ವಾಪಸ್ ಕಲ್ಯಾಣ ಕ್ರಾಂತಿಯ ನಂತರ ಮತ್ತೆ ತಮ್ಮ ಸ್ವಗ್ರಾಮಕ್ಕೆ ಬರ್ತಾರೆ. ಮೊದಲು ಇಲ್ಲಿಂದ ಉಳವಿಗೆ ಹೋಗ್ತಾರೆ. ಉಳವಿಯಿಂದ ಹಾವೇರಿ ಜಿಲ್ಲೆ ಅವ್ರ ಹುಟ್ಟೂರಿಗೆ ಹೋಗ್ತಾರೆ. ಹುಟ್ಟೂರಿಗೆ ಹೋದಾಗ ಅಲ್ಲಿ ಬಹಳಷ್ಟು ಜ್ಞಾನಿಗಳಾಗಿದ್ದಂಥ ಅಂಬಿಗರ ಚೌಡಯ್ಯನವರಿಗೆ ಆಯುರ್ವೇದ ಜ್ಞಾನ ಕೂಡ ಇರ್ತದೆ. ಒಂದ್ ಸಾರ್ತಿ ಆ ಮಂಡಲದ ಅರಸ, ಗುತ್ತದ ಅರಸ ಅಂತ ಹೇಳಿ, ಅವನ ಮಗನಿಗೆ ಹಾವು ಕಚ್ತದೆ. ಆ ಮಗನಿಗೆ ಹಾವು ಕಚ್ಚಿದಾಗ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆ ಹಾವು ಕಚ್ಚಿದಾಗ ಅವನಿಗೆ ಬಹಳ ಚಿಂತೆ, ಏನಾದರೂ ಮಾಡಿ ನನ್ನ ಮಗನನ್ನ ಉಳಿಸ್ಕೊಳ್ಬೇಕಲ್ಲ ಅಂತ ಹೇಳಿ. ಅವಾಗ ಎಲ್ಲ ಆ ರಾಜವೈದ್ಯರು ಬಂದು ಚಿಕಿತ್ಸೆ ಮಾಡಿದಾಗ ಚಿಕಿತ್ಸೆ ಫಲಕಾರಿಯಾಗೋದಿಲ್ಲ. ನಂತರದಲ್ಲಿ ಯಾರೋ ಒಂದು ಹೇಳ್ತಾರೆ, ಇಲ್ಲಿ ಅಂಬಿಗರ ಚೌಡಯ್ಯನವರಿದ್ದಾರೆ, ಅಂಬಿಗರ ಚೌಡಯ್ಯನವರಿಗೆ ಆಯುರ್ವೇದ ಜ್ಞಾನ ಅಪಾರವಾಗಿದೆ, ಅವರನ್ನ ನೀವು ಕರೆದು ಚಿಕಿತ್ಸೆಯನ್ನ ಕೊಡಿಸಿ ಅಂತ ಹೇಳಿ. ಅವಾಗ ಆ ಗುತ್ತದ ಅರಸ ಏನ್ ಮಾಡ್ತಾನೆ, ಅಂಬಿಗರ ಚೌಡಯ್ಯನವರನ್ನ ಕರೆಸಿ ಆ ಚಿಕಿತ್ಸೆಯನ್ನ ಕೊಡಿಸ್ತಾನೆ. ಅಂಬಿಗರ ಚೌಡಯ್ಯನವರು ಬರೀ ಆಯುರ್ವೇದ ಚಿಕಿತ್ಸೆಯಿಂದ ಮಾತ್ರ ಗುಣ ಆಗೋದಿಲ್ಲ, ಅವರಲ್ಲಿ ಇದ್ದಂತಹ ಅಪಾರವಾದ ಆಧ್ಯಾತ್ಮ ಶಕ್ತಿಯಿಂದ ಅದ್ರ ಜೊತೆಗೆ ಆ ಆಯುರ್ವೇದ ಜ್ಞಾನವನ್ನು ಬಳಸ್ಕೊಂಡು ಅವನನ್ನ ಗುಣಪಡಿಸ್ತಾರೆ. ಆ ನಂತರದಲ್ಲಿ ಬಹಳ ಖುಷಿಯಾದಂತಹ ಮಹಾರಾಜ ಏನ್ ಮಾಡ್ತಾರಂದ್ರೆ, ಅಂಬಿಗರ ಚೌಡಯ್ಯನವರು ಆ ಇದ್ದಂತಹ ಆ ಸ್ಥಳದಿಂದ, ಅವ್ರ ಮನೆಯಿಂದ ಪೂರ್ವಕ್ಕೆ 7 ಮೈಲಿ, ದಕ್ಷಿಣಕ್ಕೆ 7 ಮೈಲಿ, ಪಶ್ಚಿಮಕ್ಕೆ 7 ಮೈಲಿ, ನಾಲ್ಕು ದಿಕ್ಕುಗಳಲ್ಲಿ 7 ಮೈಲಿ ಜಾಗವನ್ನ ಅಂಬಿಗರ ಚೌಡಯ್ಯನವರು ದಾನವಾಗಿ ಕೊಡ್ತಾರೆ. ದಾನವಾಗಿ ಕೊಟ್ಟಾಗ ಎಲ್ಲಿ ಶರಣರು ಕಾಲ ಕರ್ಮ ದೇಶವನ್ನ ಮೀರಿದಂಥವ್ರು ಭೂಮಿಯನ್ನು ಇಟ್ಕೊಂಡು ಏನ್ ಮಾಡ್ತಾರೆ, ಎಲ್ಲವನ್ನ ಈ ಭವವನ್ನ ಮೀರಿದಂಥ ಶರಣರು, ಈ ದೇಶವನ್ನ ಕಾಲ ದೇಶ ಕರ್ಮಗಳನ್ನ ಮೀರಿದಂಥ ಶರಣರು ಯಾವುದೇ ಈ ಹೊನ್ನು ಹೆಣ್ಣು ಮಣ್ಣಿನಲ್ಲಿ ಅವರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಶರಣರು ಭೂಮಿ ಇದ್ರು ಹಾಗೆ ಇರ್ತದೆ ಅದು. ಒಂದ್ಸಾರ್ತಿ ಅಂಬಿಗರ ಚೌಡಯ್ಯನವರಿಗೆ ಹೀಗೆ ಒಬ್ರು ಕೇಳ್ತಾರೆ, ಎಷ್ಟು ಬಡ ಜನರಿದ್ದಾರೆ ಊರಿನಲ್ಲಿ, ಎಷ್ಟು ಜನ ರೈತರಿದ್ದಾರೆ, ಅವರಿಗೆ ಭೂಮಿ ಇಲ್ಲ.
ನೀವೆಲ್ಲ ಇಟ್ಕೊಂಡು ಏನು ಮಾಡ್ತೀರಿ, ಕೊಟ್ಬಿಡ್ರಿ ಅಂತ ಹೇಳಿ. ಅವಾಗ ಕೊಡ್ಲಿಕ್ಕೆ ಅಂದ್ರೆ ಇಟ್ಕೊಂಡು ಎಲ್ಲ ನೀವೇ ತಗೊಳ್ರಿ ಅಂತ ಹೇಳಿ ಆ ಇಡೀ ಭೂಮಿಯನ್ನ ಅವರಿಗೆ ಊರಿನ ಜನರಿಗೆ ದಾನವಾಗಿ ಕೊಡ್ತಾರೆ. ತದನಂತರದಲ್ಲಿ ಶಿವಪುರ ಅನ್ನುವಂತಹ ಊರು ಅಂಬಿಗರ ಚೌಡಯ್ಯನವರಿಂದ ದಾನ ಪಡ್ಕೊಂಡಿದ್ದರಿಂದ ಚೌಡಯ್ಯ ದಾನಪುರ, ಚೌಡಯ್ಯನವರು ದಾನ ಮಾಡಿದ್ರಿಂದ ಚೌಡಯ್ಯ ದಾನಪುರ ಆಗಿದೆ ಅಂತ ಹೇಳಿ ಅಲ್ಲಿನ ಚೌಡಯ್ಯ ದಾನಪುರ ಶಾಸನ ಹೇಳುತ್ತದೆ. ಪಕ್ಕದಲ್ಲೇ ಕೆರೆಮಲ್ಲಾಪುರ ಶಾಸನ ಕೂಡ, ಆ ಚೌಡಯ್ಯದಾನಪುರ ಶಾಸನದಲ್ಲಿ ಬಹಳ ಸ್ಪಷ್ಟವಾಗಿ ಬಸವಣ್ಣವರ ಕಾಲ, ಬಸವಣ್ಣವರ ಜೀವಿತಾವಧಿ, ಅಂಬಿಗರ ಚೌಡಯ್ಯನವರ ಅನುಭವ ಮಂಟಪದಲ್ಲಿ ಪಾಲ್ಗೊಂಡಿದ್ದು, ಶರಣರ ಬಗ್ಗೆ ಬಹಳ ಸ್ಪಷ್ಟವಾಗಿ ಚೌಡಯ್ಯದಾನಪುರ ಶಾಸನದಲ್ಲಿ ಹಾಗೆ ಕೆರೆಮಲ್ಲಾಪುರ ಶಾಸನಗಳಲ್ಲಿ ಬಸವಣ್ಣವರ ಬಗ್ಗೆ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇಂತಹ ಈ ಒಂದು ಸಾರ್ತಿ ಈ ಚೌಡಯ್ಯನವರಲ್ಲಿ ಎಷ್ಟೊಂದು ತಾತ್ವಿಕ ಗಟ್ಟಿತನ ಇತ್ತು ಅಂತ ಹೇಳಿದ್ರೆ, ಅವರಲ್ಲಿ ಅವರು ಕಲ್ಯಾಣದಲ್ಲಿ ತ್ರಿಪುರಾಂತಕ ಕೆರೆಯಲ್ಲಿ ದೋಣಿಯನ್ನು ನಡೆಸ್ತಾ ಇದ್ದರು. ಒಂದ್ಸಾರ್ತಿ ಈ ಲಿಂಗ ಲಾಂಛನಧಾರಿಯಾಗಿರುವಂತಹ ಒಬ್ಬ ಶರಣ ಏನ್ ಮಾಡ್ತಾರೆ, ಅವರ ದೋಣಿಯಲ್ಲಿ ಬಂದು ಕೂತ್ಕೊಳ್ತಾರೆ. ಲಿಂಗವನ್ನು ಕಟ್ಕೊಂಡಿರ್ತಾರೆ, ವಿಭೂತಿಯನ್ನು ಹಚ್ಕೊಂಡಿರ್ತಾರೆ, ರುದ್ರಾಕ್ಷನ ಧರಿಸ್ಕೊಂಡಿರ್ತಾರೆ. ಬಂದು ಕೂತ್ಕೊಳ್ತಾರೆ. ಅವ್ರು ಕೇಳ್ತಾರೆ, ಎಲ್ಲಿ ಹೋಗ್ತಾ ಇದ್ದೀರಿ ಶರಣರೇ ಅಂತ ಹೇಳಿ. ಇಲ್ಲ, ಹೀಗೆ ಒಂದು ಸ್ಥಾವರ ಲಿಂಗ ಅವರ ಮನೆದೇವರಿಗೆ ಹೋಗ್ತಾ ಇದ್ದೀನಿ, ಒಂದು ಸ್ಥಾವರ ಲಿಂಗದ ಅಲ್ಲಿ ಹೋಗ್ತಾ ಇದ್ದೀನಿ ಮನೆದೇವರಿಗೆ ಅಂತ ಹೇಳಿ ಹೇಳಿದಾಗ ಚೌಡಯ್ಯನವ್ರು ಹೇಳ್ತಾರ, ಅಲ್ಲ, ನೀವು ಲಿಂಗಧಾರಿಯಾಗಿ ಲಿಂಗಲಾಂಛನಧಾರಿಗಳಾಗಿ ಸ್ಥಾವರ ದೈವಕ್ಕೆ ಎರಗ್ತಾ ಇದ್ದೀರಲ್ಲ, ನಿಮಗೆ ಹೇಗೆ ಶರಣಂತೆಂಬೆ ನಾನು? ಒಂದು, ನೀವು ನಮ್ಮ ಲಿಂಗವನ್ನ ಬಿಚ್ಚಿಕೊಡಿ, ಇಲ್ಲ ಅಂತಂದ್ರೆ ಲಿಂಗವನ್ನು ಬಿಚ್ಚಿಟ್ಟು ನಿಮ್ಮ ದೇವರುಗಳಿಗೆ ಹೋಗ್ರಿ, ಇಲ್ಲ ಅಂತಂದ್ರೆ ನಿಮ್ಮನ್ನ ಈ ನದಿಯಲ್ಲೇ ಮುಳುಗಿಸಿ, ಹೊಳೆಯಲ್ಲಿ, ಈ ಕೆರೆಯಲ್ಲೇ ಮುಳುಗಿಸಿ ನಿಮ್ಮ ಲಿಂಗೈಕ್ಯ ಮಾಡ್ತೀನಿ ಅಂತ ಹೇಳಿ ಬಹಳ ಅದ್ಭುತ ಒಂದು ವಚನ ಬರೀತಾರೆ ಬಾಬಾ ಅವರು. ಸತ್ತಾಗ ಸಂಗಾತ ಹೋಳಿಸುಕೊಂಬುವ ಇಷ್ಟಲಿಂಗವ ಸೆಟೆಯ ಮಾಡಿ ಸ್ಥಾವರ ದೈವಕ್ಕೆರಗುವ ರೊಟ್ಟೆ ಮೂಳಗಳಿರ ನೀವು, ಬಿಚ್ಚಿಕೊಡಿ ಬಿಚ್ಚಿಕೊಡಿ ನಮ್ಮ ಇಷ್ಟಲಿಂಗವ, ಇಲ್ಲದಿದ್ದರೆ ನಡುನೀರಲ್ಲಿ ಮುಳುಗಿಸಿ ನಿಮ್ಮ ಲಿಂಗೈಕ್ಯ ಮಾಡುವೆನಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿ ಬಹಳ ಅದ್ಭುತವಾಗಿ ಅವರ ಈ ಒಂದು ವಚನ ಸಾಕು, ಅವರಲ್ಲಿ ತಾತ್ವಿಕ ಸ್ಪಷ್ಟತೆ ಇತ್ತು ಗೊತ್ತಾಗ್ತದೆ. ಅಂತಹ ಅಂಬಿಗರ ಚೌಡಯ್ಯನ ಜಯಂತಿಯನ್ನ ನಾವಿವತ್ತು ಮಾಡ್ತಾ ಇದ್ದೀವಿ, ಆ ಶರಣರ ನೆನೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂತಹ ಎರಡು ಮಾತುಗಳನ್ನು ಆಡಲಿಕ್ಕೆ ಪ್ರೇರಣೆ ಕೊಟ್ಟಂತಹ ಪರಮ ಪೂಜ್ಯ ಅಪ್ಪಂಗಳವರ ಪವಿತ್ರ ಪಾದಗಳಿಗೆ ನನ್ನ ಎರಡು ತುದುರು ನುಡಿಗಳನ್ನು ಸಮರ್ಪಣೆ ಮಾಡಿ ವಿರಮಿಸುತ್ತೇನೆ. ತಮಗೆಲ್ಲರಿಗೂ ಭಕ್ತಿಯ ಶರಣ.